ಇವತ್ತು ಬಹಳ ಒಂದು interesting topic, eating disorder. Eating disorder ಅಂದರೆ ತಿನ್ನುವಂತಹ ವಿಚಾರದಲ್ಲಿ ಕನ್ಸರ್ನ್ಸ್ಗಳು ಅಥವಾ ಪ್ರಾಬ್ಲಮ್ಸ್ ಅಂತ ನಾವು ಹೇಳ್ಬೋದು ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿದರೆ. ಹಾಗಾದರೆ ತಿನ್ನೋ ವಿಚಾರದಲ್ಲೂ ಪ್ರಾಬ್ಲಮ್ ಆಗತ್ತಾ ಅಂತ ನಮಗೆಲ್ಲ ಅನಿಸ್ಬೋದು. ಹೌದು, ತಿನ್ನೋ ವಿಚಾರದಲ್ಲೂ ಸಹಜವಾಗಿ ಪ್ರಾಬ್ಲಮ್ ಆಗತ್ತೆ. ಹಾಗಾದರೆ ಇದು ಯಾವ ಏಜ್ ಗ್ರೂಪಲ್ಲಿ ಬರಬಹುದು? ಈಟಿಂಗ್ ಡಿಸಾರ್ಡರ್ ಅನ್ನೋದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಈಟಿಂಗ್ ಡಿಸಾರ್ಡರ್ ಬರುತ್ತೆ. ಯಾಕಾಗುತ್ತೆ? ಹಾಗಾದರೆ ಇದರಲ್ಲಿ ಏನು ಸಿಂಪ್ಟಮ್ಸ್ ಇರುತ್ತೆ, ಆಮೇಲೆ ಇದನ್ನು ಹೇಗೆ ನಾವು ತಡೆಗಟ್ಟಬಹುದು, ಅಥವಾ ಇದಕ್ಕೆ ನಾವು ಏನು ಜನರಲ್ ಟಿಪ್ಸ್ ಅಂತ ನಾವು ನೋಡೋದಾದರೆ ಏನು ಮಾಡಬಹುದು ಅಂತ. ಈಗ ಏಜ್ 4 ಸಣ್ಣ ಮಕ್ಕಳಲ್ಲಿ ಈಟಿಂಗ್ ಡಿಸಾರ್ಡರ್ ಏನಕ್ಕೆ ಬರಬಹುದು? ಈಗ ನೀವು ನೋಡಿದ್ರೆ ತಿನ್ನೋ ಅಂಥ ವಿಚಾರದಲ್ಲಿ ಬೇಸಿಕಲಿ ಒಂದು ಅವರು ಬೆಳೆಯುವಂತಹ ವಾತಾವರಣದಲ್ಲಿದ್ದಾಗ ಅಲ್ಲಿ ಕೆಲವು ಸಲ ಮಕ್ಕಳು ಇದನ್ನು ತಿನ್ನಲ್ಲ, ಇಲ್ಲ ನಾನು ಇದನ್ನು ಮಾತ್ರ ತಿಂತೀನಿ, ಇಲ್ಲ ಇವಾಗ ನಾವು ಏನೋ ಒಂದು ಪಲ್ಯ ಅಂತ ಕೊಟ್ಟರೆ ಅದರಲ್ಲಿ ಇದು ಸೇರಲ್ಲ, ಇದು ಆಗಲ್ಲ, ಇದು ನನಗೆ ಬೇಡ ಅಂತ ಇರ್ಬೋದು. ಆಮೇಲೆ ಜಂಕ್ ಈಟಿಂಗ್ ಸ್ಲೋಲಿ ಶುರು ಮಾಡ್ತಾರೆ. ಅದರಲ್ಲಿ ಎಕ್ಸೆಸಿವ್ ಜಂಕ್ ಈಟಿಂಗ್ ಶುರು ಮಾಡ್ತಾರೆ. ಬೇರೆ ಇನ್ಯಾವುದೇ ನ್ಯೂಟ್ರಿಷನ್ ಫುಡ್ಡು ಯಾವುದೇ ತಿನ್ನೋದನ್ನು ಕಮ್ಮಿ ಮಾಡ್ತಾರೆ. ಇನಿಷಿಯಲಿ ಈ ಹ್ಯಾಬಿಟ್ ಹೇಗೆ ಶುರುವಾಗುತ್ತೆ ಅಂದರೆ, ಮೇ ಬಿ ಇವತ್ತು ಬಹಳಷ್ಟು ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳು TV ನೋಡ್ತಾ ಊಟ ಮಾಡೋದು. ಮುಂಚೆ ಒಂದು ಟೈಮ್ ಇತ್ತು, ಆ ಟೈಮಲ್ಲಿ ಹೇಗೆ ಅಂದರೆ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂಥ ಟೈಮು. ಅಲ್ಲಿ ಅಮ್ಮ ಬಡಿಸ್ತಾ ಇದ್ಲು. ಸೊ ಎಲ್ಲ ಮಕ್ಕಳು ಫ್ಯಾಮಿಲಿಯವರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂತಹ ಒಂದು ಕಾಲ ಇತ್ತು. ಆದರೆ ಇವಾಗ ಅದೆಲ್ಲದೂ ಚೇಂಜಸ್ ಆಗಿದೆ. ಈಗ ಈಟಿಂಗ್ ಅಲೋನ್ ಅಂಥೇಳಿ ಒಂದು ಹ್ಯಾಬಿಟ್ ಕೂಡ ಶುರುವಾಗಿದೆ. ಅಲ್ಲಿ ಅವ್ರು ಏನು ತಿಂತಾರೆ ಏನು ಬಿಡ್ತಾರೆ ಅಂತಲೂ ಗೊತ್ತಾಗಲ್ಲ. ಎಷ್ಟೋ ಸಮಯದಲ್ಲಿ ಅವ್ರು ಏನು ತಿಂತಾ ಇದ್ದಾರೆ ಅಂತಲೇ ಗೊತ್ತಾಗಲ್ಲ, TV ನೋಡ್ತಾ ತಿನ್ನೋದಿರ್ಬೋದು. ಇದು ಸ್ಲೋ ಆಗಿ ಈ ಥರದ್ದು ಪ್ರಾಬ್ಲಮ್ಸ್ಗಳು ಶುರುವಾದಾಗ ಲೇಟರ್ ಸ್ಟೇಜಲ್ಲಿ ಇನಿಷಿಯಲಿ ಪೇರೆಂಟ್ ಆದವರು ಏನಾಗುತ್ತೆ ಅಂದರೆ, ಮಕ್ಕಳು ಸಣ್ಣವರಿದ್ದಾಗ ಅದಷ್ಟೇ ಮನೆಯಲ್ಲೇ ಓಡಾಡ್ಕೊಂಡಿರ್ತಾರೆ ಅಥವಾ ಬೇಸಿಕಲಿ ವೆರಿ ಲಿಮಿಟೆಡ್ ಸೋಷಿಯಲೈಸಿಂಗ್ ಇರುತ್ತೆ. ಆಮೇಲೆ 10 ವರ್ಷ 11 ವರ್ಷ ಆದಮೇಲೆ ಏನಾಗುತ್ತೆ ಅಂದರೆ, ಅವರು ಸೊಸೈಟಿಗೆ ಎಕ್ಸ್ಪೋಸ್ ಆದಾಗ, ಮೇ ಬಿ ಇನ್ನೊಬ್ಬರು ಮನೆ ವಿಸಿಟ್ ಮಾಡಿದಾಗ ಅಥವಾ ಏನೋ ಫಂಕ್ಷನ್ಗೆ ಅಂತ ಹೋದಾಗ, ಇಲ್ಲಿ ಬೇರೆಯವರು ಅವರನ್ನು ಅಬ್ಸರ್ವ್ ಮಾಡಿ ಏನಾದರೂ ಫೀಡ್ಬ್ಯಾಕ್ ಕೊಡೋದಕ್ಕೆ ಶುರು ಮಾಡಿದಾಗ ಆವಾಗ ಪೇರೆಂಟ್ಸಿಗೆ ಪ್ರಾಬ್ಲಮ್ ಶುರುವಾಗುತ್ತೆ. ಅಯ್ಯೋ ಇವನಿಗೆ ಏನೋ ತೊಂದರೆ ಇರ್ಬೋದು ಅಂತ. ಅಲ್ಲಿ ನಮ್ಮಲ್ಲಿ ಬಹಳಷ್ಟು ಜನ ಬರ್ತಾರೆ, 10 ವರ್ಷ, 12 ವರ್ಷ, 13 ವರ್ಷದ ತನಕನೂ ಈ ಥರ ಪ್ರಾಬ್ಲಮ್ ಇಟ್ಕೊಂಡು ಆಮೇಲೆ ಎಷ್ಟು ಸೆಷನ್ನಲ್ಲಿ ಸರಿ ಹೋಗ್ಬಿಡ್ತಾನೆ ನನ್ನ ಮಗ, ಇಲ್ಲ ಎಷ್ಟು ಸೆಷನ್ನಲ್ಲಿ ಸರಿ ಹೋಗ್ಬಿಡ್ತಾಳೆ ನನ್ನ ಮಗಳು ಅಂತ. 10-12 ವರ್ಷದಿಂದ ನಡ್ಸ್ಕೊಂಬಂದಿರೋಂತಹ ಒಂದು ರೀತಿನ ಅದನ್ನು 2 ಸೆಷನಲ್ಲಿ, 3 ಸೆಷನಲ್ಲಿ ಅಥವಾ ಒಂದು ಸೆಷನಲ್ಲಿ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ನಮಗೆ ಈಟಿಂಗ್ ಡಿಸಾರ್ಡರ್ ಮಕ್ಕಳಲ್ಲೂ ಕೂಡ ಬರುತ್ತೆ. ಹಾಗಾದರೆ ಟೀನೇಜ್ ರೀಚ್ ಆದಾಗ ಈ ಮಕ್ಕಳಲ್ಲೂ ಈಟಿಂಗ್ ಡಿಸಾರ್ಡರ್ ಹೇಗಾಗುತ್ತೆ? ನಾನು ಹೇಳ್ದಂಗೆ ಇವಾಗ ಬಹಳಷ್ಟು ಕೇಸಸಲ್ಲಿ ಅಂದರೆ ಬಹಳಷ್ಟು ಪೇರೆಂಟ್ಸ್ ಹೇಳೋ ಕನ್ಸರ್ನ್ ಏನು ಅಂದರೆ, ನಾವು ಒಂದು ರೀತಿಯಲ್ಲಿ ಅವ್ರಿಗೆ ಅದನ್ನು ನಾನು ಪ್ರಾಬ್ಲಮ್ ಅಂತ ಹೇಳಲ್ಲ, ಬಟ್ ಪ್ರಾಬ್ಲಮ್ ಅಂತ ಫೀಲ್ ಆಗೋ ಹಾಗಾಗತ್ತೆ. ಇನಿಷಿಯಲಿ ಮಕ್ಕಳು ಸಣ್ಣ ಏಜಲ್ಲಿ ಇದ್ದಾಗ ಮೇ ಬಿ 7, 8, 9, 10 ವರ್ಷ ತನಕನೂ ಅಪ್ಪ ಅಮ್ಮ ಎಕ್ಸ್ಪೆಕ್ಟ್ ಮಾಡೋದೇನು ಅಂದರೆ, ಅವನು ಇಂಡಿಪೆಂಡೆಂಟ್ ಆಗಿರಬೇಕು, ಇಲ್ಲ ನನ್ನ ಮಗಳು ಇಂಡಿಪೆಂಡೆಂಟ್ ಆಗಿರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಸಣ್ಣ ವಿಚಾರ, ಹಾಸಿಗೆ ಅಂದರೆ ಇವಾಗ ಬೆಡ್ ಮಾಡೋದ್ರಿಂದ ಇರ್ಬೋದು, ಅಥವಾ ಬ್ರಷ್ ಮಾಡೋದ್ರಿಂದ ಇರ್ಬೋದು, ಅಥವಾ ಬಟ್ಟೆ ತಗೊಂಡು ಹಾಕೊಳ್ಳೋದ್ರಿಂದ ಇರ್ಬೋದು, ಅಥವಾ ಸ್ನಾನ ಮಾಡೋದಿರ್ಬೋದು, ಇದೆಲ್ಲದು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅದನ್ನು ಇದೇ ಪೇರೆಂಟ್ಸ್ನೇ ಇಂಟ್ರಡ್ಯೂಸ್ ಕೂಡ ಮಾಡಿರ್ತಾರೆ. So all of a sudden ಏನಾಗುತ್ತೆ ಅಂದರೆ, ಟೀನೇಜಿಗೆ ಬಂದಾಗ ಅಪ್ಪ ಅಮ್ಮನ ಹತ್ರ ಮಾತಾಡಬೇಕು, ಅಪ್ಪ ಅಮ್ಮನ ಮೇಲೆ ಡಿಪೆಂಡೆನ್ಸಿ ಬೇಕು ಅನ್ಸೋದಕ್ಕೆ ಶುರುವಾಗುತ್ತೆ. ಅಲ್ಲಿ ಮಕ್ಕಳಿಗೆ ಈ ಇಂಡಿಪೆಂಡೆಂಟ್ ಅನ್ನೋ ಕಲ್ಚರ್ನ ಬೆಳೆಸಿರ್ತಾರಲ್ಲ, ಟೀನೇಜ್ಗೆ ಬಂದಾಗ ಏನಾಗೋಗುತ್ತೆ ಅಂದರೆ, ಅಲ್ಲಿ ಅವರು ಈಗ ಬಹಳಷ್ಟು ಟೀನೇಜ್ ಮಕ್ಕಳು ನೀವು ನೋಡಿದ್ರೆ ಅವರು ರೂಮಲ್ಲಿ ಬಾಗಿಲು ಹಾಕೊಂಡು TV ನೋಡೋದಿರ್ಬೋದು, ಹಾಗೆ ತಿನ್ನೋದು ಕೂಡ ಅದೇ ಥರನೇ ಆಗುತ್ತೆ. ಅವರಿಗೆ ಬಹಳಷ್ಟು ಸಲ ನಾನು ಒಬ್ಬನೇ ಕುತ್ಕೊಂಡು ತಿನ್ನಬೇಕು, ಇಲ್ಲ ಫೋನ್ ನೋಡ್ಕೊಂಡು ಊಟ ಮಾಡಬೇಕು, ಅಥವಾ ನಾನು TV ನೋಡ್ಕೊಂಡು ಊಟ ಮಾಡಬೇಕು ಅಂತ ಆಗುತ್ತೆ. ಆಮೇಲೆ ಟೀನೇಜಲ್ಲಿ ಬಂದಾಗ ಅವರಿಗೆ ಅವ್ರದ್ದು ಬಾಡಿ ಇಮೇಜ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಬಹಳಷ್ಟು ಸಲ ಏನೋ ತುಂಬ ಡಯಟ್ ಕಾನ್ಷಿಯಸ್ ಆಗಿ ಅಥವಾ ತಿನ್ನೋದನ್ನು ರೆಡ್ಯೂಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು ಇವರಲ್ಲಿ ಇನ್ನಷ್ಟು ಸಿಂಪ್ಟಮ್ಸ್ಗಳು ಏನಾಗುತ್ತೆ ಅಂದರೆ, ಇದರಲ್ಲಿ ಎರಡು ಎಕ್ಸ್ಟ್ರೀಮ್ ಕೂಡ ಆಗುತ್ತೆ. ಕೆಲವರು ಇದ್ರ ಬಗ್ಗೆ ಯೋಚನೆನೂ ಮಾಡ್ದೇ ಸಿಕ್ಕಾಪಟ್ಟೆ ತಿನ್ನೋದು ಶುರುವಾಗುತ್ತೆ. ಅದು ಏನು ಬೇಕಾದ್ರೂ ಇರ್ಬೋದು, ಬಿಂಜ್ ಈಟಿಂಗ್ ಅಂತ ನಾವೇನು ಹೇಳ್ತೀವಲ್ಲ, ಅಥವಾ ಈಗ ಜಂಕ್ ಫುಡ್ ಇರ್ಬೋದು, ಅದನ್ನು ಯೋಚನೆ ಕೂಡ ಮಾಡದೆ ತಿಂತಾ ಹೋಗ್ತಾರೆ. ಎಕ್ಸ್ಟ್ರೀಮ್ ಈದರ್ ಅದು ಅವರು ಕಂಪ್ಲೀಟ್ ತಿನ್ನೋದನ್ನು ಕಮ್ಮಿ ಮಾಡಿ ತುಂಬ ಎಕ್ಸಸೈಸ್ ಬೇಕು, ನಾನು ಇವಾಗ ಇಷ್ಟು ತಿಂದರೆ ಈಗ ನೆಕ್ಸ್ಟ್ ಹಾಫ್ ಆನ್ ಅವರಲ್ಲಿ ಇದನ್ನು ನಾನು ಕ್ಯಾಲರಿ ಬರ್ನ್ ಮಾಡಬೇಕು ಅನ್ನೋ ಯೋಚನೆಗಳು ಕೂಡ ಅವರಿಗೆ ಬರೋದಕ್ಕೆ ಶುರುವಾಗ್ಬೋದು. ಆಮೇಲೆ ಈ ಬಾಡಿ ಇಮೇಜ್ ಬಗ್ಗೆ ತುಂಬ ಯೋಚನೆಗಳನ್ನ ಮಾಡ್ತಾ ಇರ್ತಾರೆ. ಅಂದರೆ ನಾನು ಈ ಥರ ಇರೋದು ಚೆನ್ನಾಗಿಲ್ಲ, ಸೊ ಕಂಪ್ಯಾರಿಸನ್ ಶುರುವಾಗುತ್ತೆ, ಅದನ್ನು ಹೇಳ್ಕೊಳ್ಳಲ್ಲ. ಸೊ ಈ ಥರ ಈ ಟೀನೇಜಲ್ಲಿ ಈಟಿಂಗ್ ಡಿಸಾರ್ಡರ್ ಕೂಡ ಬರುತ್ತೆ. ಹಾಗೆ ಇದು ದೊಡ್ಡವರಲ್ಲಿ ಯಾವಾಗ ಬರಬಹುದು? ಮೇ ಬಿ ಅರ್ನಿಂಗ್ ಸ್ಟೇಜ್ ಅಂತ ಇರ್ಬೋದು ಅಥವಾ ಎನಿ ಏಜ್ ಅಲ್ಲಿ ಅವರು all of a sudden consciousness ಬರ್ಬೋದು ಅವರಿಗೆ. ಅಲ್ಲಿ ಈಟಿಂಗಲ್ಲಿ may be because of anxiety ಅಥವಾ ವರ್ಕ್ ಪ್ರೆಷರು ತಿನ್ನೋದನ್ನು ಜಾಸ್ತಿ ಮಾಡ್ತಾ ಇರ್ಬೋದು. ಅಥವಾ ಇವತ್ತಿನ lifestyle ಲ್ಲಿ ಏನಾಗಿದೆ ಅಂದರೆ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಶಿಫ್ಟ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇನಿಷಿಯಲಿ ಅದು ಮೇ ಬಿ ಏನು ಅಂತಂದರೆ, ಇವಾಗ ಕೆಲಸ ಇದೆ ನನಗೆ, ಕೆಲಸ ಮುಗಿದ್ಮೇಲೆ ಓಕೆ ಹಸುವು ಅಂತ ಫೀಲ್ ಆದಾಗ ಹೋಗಿ ಇಮಿಡಿಯೇಟಾಗಿ ಏನೋ ಒಂದಿಷ್ಟು ಇಮಿಡಿಯೇಟಾಗಿ ತಿನ್ಕೊಂಡು ವಾಪಸ್ ಬರೋದು. ಇದು ಸ್ಲೋಲಿ ಬಿಲ್ಡ್ ಆದಾಗ ಏನಾಗುತ್ತೆ ಅಂದರೆ ಕೆಲವು ಸಲ ಅದನ್ನು ಯಥೇಚ್ಛವಾಗಿ ತಿನ್ನೋದು, ಅದರಲ್ಲಿ ಕಂಟ್ರೋಲ್ ಇಲ್ದೇ ತಿನ್ನೋದು ಅನ್ನೋದು ಶುರುವಾಗುತ್ತೆ. ಹಾಗಾದರೆ ಇದಕ್ಕೆ ಏನು ಟಿಪ್ಸ್ ಇರ್ಬೋದು? ಒಂದಿಷ್ಟು ಜನರಲ್ ಟಿಪ್ಸ್ ಏನು ಅಂದರೆ, ಇನಿಷಿಯಲಿ ಮಕ್ಕಳಿಗೆ TV ನೋಡ್ತಾ ತಿನ್ನೋ ಅಂತಹದ್ದು ಪ್ರಾಕ್ಟೀಸ್ ಇದ್ದರೆ ಅದನ್ನು ಸ್ಟಾಪ್ ಮಾಡಬೇಕು. ಆ ಫುಡ್ I mean ಇವಾಗ ಮೀಲ್ ಟೈಮ್ ಅಂತ ಹೇಳ್ತೀವಿ ಅಥವಾ ಊಟ ತಿಂಡಿ ಮಾಡುವಂಥ ಟೈಮಲ್ಲಿ ಮನೆಯಲ್ಲಿ ಅಪ್ಪ ಅಮ್ಮ ಅಥವಾ ಫ್ಯಾಮಿಲಿ ಜೊತೆ ಕೂತ್ಕೊಂಡು ತಿನ್ನೋದ್ರಿಂದ ಅದು ಮಕ್ಕಳಲ್ಲಿ ನಾವು ಕಮ್ಮಿ ಮಾಡ್ಬೋದು. ಕೆಲವೊಂದಷ್ಟು ಸಾರಿ ಮಕ್ಕಳೊಂದಿಗೆ ನಾವು ಇದನ್ನು ಡಿಸ್ಕಸ್ ಮಾಡಿದಾಗ ಅವರ ಫೀಲಿಂಗ್ಸ್, ಯಾಕೆ ಅಂದರೆ ಆ ರೆಸಿಪ್ರೊಕೇಶನ್ ಕಮ್ಮಿ ಇರುತ್ತೆ, ಅದನ್ನು ನೋಡ್ಬೋದು. ಹಾಗೆಯೇ ನಾವು ಸೀಕಿಂಗ್ ಹೆಲ್ಪ್, ನಮ್ಮಲ್ಲಿ ಈ ಥರ ಚೇಂಜಸ್ ಇರ್ಬೋದು ಅಥವಾ ಆಂಗ್ಸೈಟಿ ಇರ್ಬೋದು, ಆವಾಗ ಸೈಕಾಲಜಿಸ್ಟ್ನ ಮೀಟ್ ಮಾಡಿ, ಹಾಗೆ ನ್ಯೂಟ್ರಿಷನ್ ಕೌನ್ಸಿಲಿಂಗ್ ಅದನ್ನು ನೀವು ಮಾಡೋದ್ರಿಂದ, ಆಮೇಲೆ ಸೋಷಲೈಸಿಂಗಿಂದ ಪ್ಲಸ್ ಇಫೆಕ್ಟಿವ್ ಕಮ್ಯುನಿಕೇಷನಿಂದ ಇದನ್ನೆಲ್ಲ ಈಟಿಂಗ್ ಡಿಸಾರ್ಡರ್ ಇನ್ ಕೇಸ್ ಆ ಥರದ್ದು ಸಿಂಪ್ಟಮ್ಸ್ ಇದ್ದರೆ ಇದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನಷ್ಟು mental health ಬಗ್ಗೆ ನಾನು ಮತ್ತಷ್ಟು ವಿಡಿಯೋದಲ್ಲಿ ಮಾತಾಡ್ತೀನಿ. ಈ ಟಾಪಿಕ್ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ವಂದನೆಗಳು.